ಸರ್, ದರಗಳನ್ನು ಅಂತ ಫಿಕ್ಸ್ ಮಾಡೋದಂತ
ದಂಡದ ರೂಪದಲ್ಲಿ
ದಂಡ ಹಾಕ್ತಾ ಇದ್ರಲ್ಲ
ದಂಡಗಳಲ್ಲೋ. ಸಿ, ಇವಾಗ ನಿಮಗೆ ನಮ್ಮ ಮೆಟ್ರೋ O&M act ಪ್ರಕಾರ ಸೆಕ್ಷನಲ್ಲಿ ಅಫೆನ್ಸಸ್ ಪೆನಾಲ್ಟೀಸ್ ಅಂತ ಇದೆ. ಅದರಲ್ಲಿ ಎಸ್ಪೆಷಲಿ ನಿಮ್ಮ ಸಹ ಪ್ರಯಾಣಿಕರಿಗೆ ನಿಮ್ಮಿಂದ ಏನಾರ ತೊಂದರೆ ಆದರೆ, ಆಮೇಲೆ ಅಕಸ್ಮಾತ್ ಅವರೇನೋ ನಮಗೆ ಕಂಪ್ಲೇಂಟ್ ಕೊಟ್ಟರೆ ನಾವು ಅವ್ರ ಮೇಲೆ ನಾವು ಸುಮಾರು 500 ರೂಪಾಯಿಯಷ್ಟು ನಾವು ದಂಡ ವಿಧಿಸ್ಬೋದಾಗಿದೆ. ಬಟ್ ಇದರಲ್ಲೂ ಕೂಡ
ಜಾಸ್ತಿ ಏನಾದರೂ ಮಾಡ್ತೀರಾ ಸರ್? 500 ರೂಪಾಯಿ ಭಾಳ ಕಡಿಮೆ
ಜಾಸ್ತಿ
ಅದು 500
ಆಯಿತು.
ಇಲ್ಲ, ಹಂಗಲ್ಲ,
ರೂಪಾಯಪ್ಪ, 500 ರೂಪಾಯಿ, 500 ರುಪೀಸ್ ಕಡಿಮೆ ಅಂತ ಪ್ರಶ್ನೆ ಅಲ್ಲ ಅದು.
500 ರೂಪಾಯಿ ಸರ್, 500 ರುಪೀಸ್ ಕಡಿಮೆ ಆಯಿತು ಅನ್ಸುತ್ತೆ.
ಅದ್ರ ಚಿಂತನೆ ಇದೆಯಾ ಸರ್ ಜಾಸ್ತಿ ಮಾಡ್ಲಿಕ್ಕೆ?
ನಿಮ್ಗೆ ಅನ್ಸಿರ್ಬೋದು.
ಇರ್ಲಿ
ಅಂದ್ರೆ ಪ್ರಕರಣಗಳೇ ಜಾಸ್ತಿ.
That is bound by the act, and act is not controlled by BMRCL.
Sir, up to
It is a common act applicable to all metro rail in the country.
Sir,
Okay.
ಎಷ್ಟು ರೂಪಾಯಿವರೆಗೂ ಸರ್?
ಯಾವ್ಯಾವ ಬೇಸ್ ಸರ್, ಯಾವ್ಯಾವ ಬೇಸ್ ಸರ್? ಈಗ ಕುತ್ಕೊಂಡು ಯಾವ್ಯಾವ ಸುಮಾರಷ್ಟು ಫೇರ್ಸ್ ಇದೆ, ಅದಕ್ಕೆ ನೀವು ಇದನ್ನ ಫೈನ್ ಹಾಕುವಂಥದ್ದು ಮೂರ್ನಾಲ್ಕು ಇದಿದೆ ಕಾರಣಗಳು.
ಅಲ್ಲಲ್ಲ, ಮೂರ್ನಾಲ್ಕಲ್ಲ, ನೀವು ನಮ್ಮ ಅಫೆನ್ಸಸ್ ಪೆನಾಲ್ಟೀಸ್ ಚಾಪ್ಟರ್ ಇದರಲ್ಲಿ ಓದಿದ್ರೆ ನಿಮಗೆ ಯಾವ್ಯಾವ ಕ್ಲಾಸಸ್ಸಲ್ಲಿ ಎಷ್ಟೆಷ್ಟು ಅಮೌಂಟ್ ಅಂತಲೂ ಇದೆ.
ಈಗ ಅಲ್ಲ, 5 ನಿಮಿಷ ನಿಂತರೆ ಫೈನು,
ಅಕಸ್ಮಾತ್ ತಮ್ಮಿಂದ ಏನಾರ ಮೆಟ್ರೋ ಟ್ರೈನ್ ಓಡಾಡೋದು
ಸರ್
ಆಮೇಲೆ ಸಮ್ ಅಲ್ಲಲ್ಲ, ಸುಮ್ಮನೆ ಓಡಾಡ್ತಾ ಇದ್ರೆ ಫೈನು.
ನಿಂತ್ರೆ ಫೈನ್ ಯಾವುದು ಇಲ್ಲಪ್ಪ. ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ಈವರೆಗೆ ಎಷ್ಟು ಕಂಪ್ಲೇಂಟ್ಸ್ ರಿಜಿಸ್ಟರ್ ಆಗಿದೆ ಸರ್? ಮತ್ತೆ ಅವ್ರಿಗೆಲ್ಲ ನೋಟಿಸ್
ಹೌದೌದು
ಇವಾಗ ಸಿ, ನಾನು ಕೇಳಿ ಕೇಳಿ, ಒಂದು ನಿಮಿಷ ಇರಿ.
ಕೊಟ್ಟು 500 ರೂಪಾಯಿ ದಂಡವನ್ನ.
ನಾವು ಕೂಡ ಜನರಿಗೆ ಒಂದೇ ಸಲ ನಿಮ್ಮ ಮೇಲೆ ಬಂದ್ಬಿಟ್ಟು ಅವ್ರು ನೀವು ಫೈನ್ ಕೊಡು ಅಂತ ನಾವು ಕೇಳೋದಿಲ್ಲ.
ಹಾಂ ಸರ್,
ಓಕೆ, ಜನರಿಗೂ ಕೂಡ ನಾವು ಬದಲು ಒಂದು ಮನವರಿಕೆ ಮಾಡ್ತೀವಿ, ಆಯಿತಾ?
ಹಾಂ ಸರ್.
ಈ ಚಾಲನೆ ಒಂದು ವರ್ಷದಿಂದ ನಡೀತಾ ಇದೆ.
ಸರ್, ಫೈನ್ ಆಗೋಯ್ತು.
ಅದರಲ್ಲಿ ಎಲ್ಲರ್ಕಿನ್ನ ಜಾಸ್ತಿ ನಮಗೆ ಕಂಡು ಬಂದು ಅವ್ರಿಗೆ ವಾರ್ನಿಂಗ್ ಕೊಟ್ಟಿರೋದು ಸುಮಾರು 55,000 ಜನ ಅಷ್ಟು. ಬರೀ ನಿಮ್ಮ ಮೊಬೈಲ್ಗಳಲ್ಲಿ ನೀವು ಜೋರಾಗಿ ಕೇಳಿಕೊಂಡು ಅಕ್ಕಪಕ್ಕದವ್ರು ತೊಂದರೆ ಮಾಡೋದು, ವಾಲ್ಯೂಮ್ ಹಾಕ್ಕೊಂಡು ನಿಮ್ಮ ಮ್ಯೂಸಿಕ್ ಕೇಳೋದು, ಈ ಥರದ್ದು ನಡೀತಾ ಇದೆ.
ಅದು ಸೀನಿಯರ್ ಸಿಟಿಸನ್ಗೆ ಅವಕಾಶ ಕೊಡದೇ ಇರುವಂಥದ್ದು ಅಥವಾ ಲೇಡೀಸ್ ಕೋಚಸ್ಗಳಿಗೆ.
ಆಮೇಲೆ ಲೇಡಿ ಕೋಚಸ್ ಪ್ರಕರಣಗಳು ಕಡಿಮೆ ಇದ್ದಾವೆ, ಅದರಲ್ಲಿ ಯಾವುದು ಆ ಥರದ್ದು ಇಲ್ಲ. ಬಟ್ ಸೀನಿಯರ್ ಸಿಟಿಸನ್ಸ್ಗೆ ಅವ್ರಿಗೆ ನಾವು ಎಲ್ಲಿ ನೀವು ರಿಸರ್ವ್ಡ್ ಅಂತ ಒಂದಷ್ಟು ಸೀಟ್ಗಳು ಹಾಕಿದ್ದೀವಿ, ಆ ಜಾಗದಲ್ಲಿ ನೀವು ಆಕ್ಯುಪೈ ಮಾಡಿಕೊಂಡು ಅವ್ರಿಗೂ ಕೂಡ ನಾವು ವಾರ್ನಿಂಗ್ ಮಾಡಿದ್ದೀವಿ. ನಮ್ಮವರು ಇಬ್ಬರು ಇಬ್ಬರು ಹೋಮ್ ಗಾರ್ಡ್ಸು ಅವರವರ ಡ್ಯೂಟಿಗಳು ಮುಗಿದ ಮೇಲೆ, ಅಂದರೆ morning peak hour queue duty ಮುಗಿದ ಮೇಲೆ ಎರಡು ಶಿಫ್ಟಲ್ಲೂ ಕೂಡ ಅವರು ಟ್ರೈನ್ಗಳಲ್ಲಿ ಓಡಾಡ್ತಿರ್ತಾರೆ.
ಅದೇ ಸೈನ್ ಮಾಡಿ.
ಯಾಕಂದರೆ ಪೀಕ್ ಅವರಲ್ಲಿ ಅವ್ರಿಗೆ ಹೋಗೋದು ಕಷ್ಟ ಆಗ್ಬೋದು, ಬಟ್ ನಾನ್ ಪೀಕ್ ಅವರ್ಸಲ್ಲಿ ಹೋಗ್ತಾರೆ. ನಾವು ಸುಮಾರು ಇವಾಗ ನೀವು ನೋಡಿದ್ರೆ 1 ಲಕ್ಷದಷ್ಟು ನಮಗೆ ಜಾಸ್ತಿ ವಾರ್ನಿಂಗ್ಗಳು ಆಲ್ರೆಡಿ ಕೊಟ್ಟಾಗಿದೆ. ಸೊ ನಾವು ಇದನ್ನು ಮತ್ತೆ ನಾವು ಇವಾಗ ತಮ್ಮ ಮೂಲಕನೇ ಜನರಿಗೆ ಇವೆಲ್ಲ ತಿಳಿಸಿ ಅಂತಂದು ಕೂಡ ನಾವು ಹೇಳಿದ್ದೀವಿ. ಸೊ ಇದು ನಾವು ಮಾಡ್ತಿರುವಂಥ ಒಂದು ಏನೋ ಪಬ್ಲಿಕ್ ಸೋಷಿಯಲ್ ಅವೇರ್ನೆಸ್ ಥರ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಸಹ ಪ್ರಯಾಣಿಕರ ನಿಮ್ಮಿಂದ ತೊಂದರೆ ಮಾಡಬೇಡಿ ಅನ್ನೋದಕ್ಕೆ ನಾವು ಹೇಳ್ತಾ ಇದ್ದೀವಿ.
ಸರ್, ಇತ್ತೀಚೆಗೆ ರೀಲ್ಸ್.
ಈಗ ಏನಾಗಿದೆ, BMRC ಎಲ್ಲೆಲ್ಲಿ ಆದಾಯ ಬರುತ್ತೋ ಅಲ್ಲೆಲ್ಲ ಕಡೆ ಕಣ್ಣಾಗ್ತಾ ಇದೆ ಅಂತ, ಎಲ್ಲೆಲ್ಲಿ ಆದಾಯವನ್ನು ಎತ್ಬೋದು ಪ್ರಯಾಣಿಕರಿಂದ, ಅಲ್ಲಿ ಬರುವಂಥವ್ರು ಎಲ್ಲರೂ ಎಲ್ಲೆಲ್ಲಿ ದಂಡದ ರೂಪದಲ್ಲೋ ಬೇರೆ ಬೇರೆ ರೀತಿಯ ರೂಪದಲ್ಲೋ ಆ ಥರದ್ದು ಏನಾದ್ರು ಪ್ಲಾನ್ ಇದೆ
ಸಿ, ಆ ಥರ ನಾವು ದಂಡನೇ ನಮಗೆ ಮೊದಲನೇ ಆದ್ಯತೆ ಅಂತ ಹೇಳಿದರೆ ನಾವು 55,000 ಜನ ಇವಾಗ ಗಣೇಶ್ ಅವರೇ, ನೀವು ಹೇಳ್ತಿರೋ ಪ್ರಕಾರ ನಮ್ಗೆ ಅದೇ ಆದ್ಯತೆ ಆಗಿದ್ರೆ ನಾವು ಅಲ್ಲಿ ನಿಮಗೆ ಈ ಮಾಹಿತಿನ ಕೊಟ್ಬಿಟ್ಟು ಇಷ್ಟು ಜನಕ್ಕೆ ನಾವು ಏನೋ ತಿಳಿಸಿ ಇದೆಲ್ಲ ಸರಿ ಇಲ್ಲ ಅಂತ ಹೇಳೋದಕ್ಕೆ ನಮ್ಮ ಪ್ರಕರಣ ತಗೊಳ್ತಾ ಇರಲಿಲ್ಲ.
ಈಗ ಕಮರ್ಷಿಯಲ್, ಈಗ ಮೆಟ್ರೋ ಟ್ರೈನ್ ಪೂರ್ತಿ ಕಮರ್ಷಿಯಲ್ ಇದೆ, ಮೆಟ್ರೋ ಟ್ರೈನ್ ಪೂರ್ತಿ ಕೋಚಸ್ ಎಲ್ಲಾನು ಕಮರ್ಷಿಯಲ್.
ನಾವು ಅದನ್ನು ಸುಮ್ಮನೆ ಆರಾಮಾಗಿ ನಿಮ್ಗೆ ಹೇಳ್ದೇ ಫೈಲ್ ಮಾಡ್ಬೋದು ನಾವು.